ನಾನಿವತ್ತು ನಿಸ್ವಾರ್ಥದಿಂದ ಇದ್ದರೆ ಜೀವನ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಹೇಳಬೇಕು ಅಂದ್ಕೊಂಡಿದ್ದೀನಿ. ಏನು ಅಂತಂದರೆ ತುಂಬ ಜನ ಹಾಗಿರಲ್ಲ, ಬಟ್ ಇದ್ದರೆ ಭಗವಂತ ಎಷ್ಟು ಅನುಗ್ರಹ ಮಾಡ್ತಾನೆ ಅನ್ನೋದು ತಿಳಿಸ್ಬೇಕು ಅನ್ನೋದಕ್ಕೆ ನಾನು ಈ ವಿಡಿಯೋ ಮಾಡ್ತಿದ್ದೀನಿ. ಅದೇನು ಅಂತಂದರೆ ನನ್ನ ಫ್ರೆಂಡ್ಗೆ ನಡೆದ ಒಂದು ಸಂಗತಿ, ನನ್ನ ಫ್ರೆಂಡ್ ಅಣ್ಣನ ಜೀವನದಲ್ಲಿ ನಡೆದ ಒಂದು ಸಂಗತಿನ ಹೇಳ್ತೀನಿ. ಅದೇನು ಅಂತಂದರೆ ಹರಿದ್ವಾರದಿಂದ ಬದ್ರಿಗೆ ನಡ್ಕೊಂಡು ಹೋಗ್ತಿರ್ತಾನೆ ನನ್ನ ಫ್ರೆಂಡ್ ಅಣ್ಣ. ನಡ್ಕೊಂಡು ಹೋಗ್ತಿದ್ದಾಗ ಇನ್ಯಾರೋ ಒಬ್ಬ ವಯಸ್ಸಾದ ವ್ಯಕ್ತಿ ಅವರು ನಡ್ಕೊಂಡು ಹೋಗ್ತಿರ್ತಾರೆ. ನೋಡ್ತಾನಂತೆ, ಪಕ್ಕಕ್ಕೆ ತಿರುಗಿ ನೋಡಿದ್ರೆ ವಯಸ್ಸಾಗಿದೆ ಪಾಪ, ಕಲ್ಲು ಎಲ್ಲ ಚುಚ್ತಾ ಇದೆ, ಅವ್ರಿಗೆ ಆಗ್ತಾಯಿಲ್ಲ, ಅದು ಗೊತ್ತಾಗ್ತಾ ಇದೆ ನೋಡಿದವ್ರಿಗೆ. ಸರಿ, ಇವ್ನು ನೋಡಿಬಿಟ್ಟು, ಯಾಕೆ ತುಂಬ ಕಷ್ಟಪಡ್ತಿದ್ದೀರಾ, ಚಪ್ಪಲಿ ಬೇರೆ ಇಲ್ಲ ನಿಮಗೆ, ತೊಗೊಳ್ಳಿ ನನ್ನ ಚಪ್ಪಲಿನೇ ಅಂತ ಹೇಳಿ ನನ್ನ ಫ್ರೆಂಡ್ ಅಣ್ಣ ಕೊಟ್ಬಿಟ್ರಂತೆ ಚಪ್ಪಲಿನ. ಅಯ್ಯೋ ನಿಮಗೂ ಇಲ್ವಲ್ಲ, ಪರವಾಗಿಲ್ಲ, ನನಗಿನ್ನೂ ಸಣ್ಣ ವಯಸ್ಸು, ನಂಗೆ ತಡ್ಕೊಳ್ಳೋ ಸಾಮರ್ಥ್ಯ ಇದೆ, ಬಟ್ ನೀವು ತುಂಬ ಕಷ್ಟಪಡ್ತಿದ್ದೀರಾ, ನಡೆಯೋಕ್ಕೆ ಕೂಡ ಆಗ್ತಿಲ್ಲ ನಿಮಗೆ, ಹಾಗಾಗಿ ಏನು ಚಿಂತೆ ಇಲ್ಲ, ನೀವು ತೊಗೊಳ್ಳಿ, ನನ್ನ ಬಗ್ಗೆ ಏನು ಯೋಚನೆ ಮಾಡಬೇಡಿ ಅಂತ ಹೇಳಿ ಅವನು ಹಾಕ್ಕೊಂಡಿದ್ದ ಚಪ್ಪಲಿನ ಅವರು ಆ ವ್ಯಕ್ತಿಗೆ, ವಯಸ್ಸಾದ ವ್ಯಕ್ತಿಗೆ ಕೊಟ್ಬಿಟ್ರಂತೆ. ಸರಿ, ಹಾಕ್ಕೊಂಡು ಹೊರ್ಟೋಗ್ತಾರಂತೆ. ತುಂಬ thanks ನಿಮಗೆ, ಧನ್ಯವಾದ ಅಂತ ಹೇಳಿ, ತುಂಬ ಪುಣ್ಯ ಬಂತು ನಿಮಗೆ ಅಂತ ಈ ಥರ ಪದಗಳನ್ನೆಲ್ಲ ಹೇಳಿ ಹೊರ್ಟೋಗ್ತಾರಂತೆ. ಆಮೇಲೆ ನನ್ನ ಫ್ರೆಂಡ್ ಅಣ್ಣ ಹೋಗ್ತಾ ಇರ್ತಾರಂತೆ, ನೋಡೋಣ ಮುಂದೆಲ್ಲೋ ಗಾಡಿ ಸಿಗತ್ತೆ ಹೋಗೋಣಂತೆ ಬದ್ರಿಗೆ ಅಂತ ಹೇಳಿ. ಆಗ ಇನ್ಯಾರೋ ಕಾರಲ್ಲಿ ಹೋಗ್ತಿದ್ದವರು ಅವ್ರ ಅಣ್ಣ ಹೋಗ್ತಾ ಇದ್ದಿದ್ದು ನೋಡಿ, ನನ್ನ ಫ್ರೆಂಡ್ ಅಣ್ಣ ಹೋಗ್ತಾ ಇದ್ದಿದ್ದು ನೋಡಿ ನಿಲ್ಲಿಸಿ, ಏನು ನೀವು ಹೀಗೆ ನಡ್ಕೊಂಡು ಹೋಗ್ತಿದ್ದೀರಲ್ಲ, ಯಾಕೆ ಚಪ್ಪಲಿ ಕೂಡ ಇಲ್ಲ ನಿಮ್ಮ ಕಾಲಲ್ಲಿ? ಇಲ್ಲ, ಹೀಗೆ ಯಾರೋ ಬಂದರು ಪಾಪ ಕಷ್ಟಪಡ್ತಿದ್ರು, ಹಾಗಾಗಿ ನನ್ನ ಚಪ್ಪಲಿನ ತೆಕ್ಕೊಟ್ಟೆ, ನನ್ನ ಚಪ್ಪಲಿನ ಕೊಟ್ಬಿಟ್ಟೆ ಅವ್ರಿಗೆ ಅಂತ ಹೇಳಿದ್ರೆ, ಅಯ್ಯೋ ಇದೇನಾಚಾರ್ಯ, ಚಪ್ಪಲಿ ಇಲ್ಲದಿದ್ರೆ ನಡೆಯೋದು ತುಂಬ ಕಷ್ಟ, ಬನ್ನಿ ನಾನು ನಿಮ್ಮನ್ನು ಬ ಎಲ್ಲಿಗೆ ಹೋಗ್ತಾ ಇರೋದು ಅಂತ ಫಸ್ಟ್ ಕೇಳ್ತಾರೆ. ಕರೆಕ್ಟು ಕೇಳಿದ್ರೆ, ಇಲ್ಲ ಹೀಗೆ ಬದ್ರಿಗೆ ಹೋಗ್ತಿದ್ದೀನಿ, ಯಾವುದಾದ್ರೂ ವೆಹಿಕಲ್ ಸಿಗತ್ತಲ್ಲ ಹತ್ಕೊಂಡು ಹೋಗೋಣ ಅಂತಲೇ ಹೋಗ್ತಾಯಿದ್ದೀನಿ, ಮುಂದೆ ಮುಂದೆ ನಡ್ಕೊಂಡು ಹೋಗ್ತಾಯಿದ್ದೀನಿ. ಅಯ್ಯೋ ಹೌದಾ, ನಾನು ಅಲ್ಲಿಗೇ ಹೋಗ್ತಿದ್ದೀನಿ, ಬನ್ನಿ ಬದ್ರಿ ತನಕನೂ ನಾವಿಬ್ಬರು ಹೋಗೋಣಂತೆ ಹೇಳಿ ಹತ್ತಿಸ್ಕೊಂಡು ಬದ್ರಿ ತನಕ ಕರ್ಕೊಂಡು ಹೋಗಿ ಮತ್ತು ವಾಪಸ್ ಅವರೇ ಕರ್ಕೊಂಡು ಬಂದ್ರಂತೆ. ಅವನ ಮಾತು, ಅವನ ಒಳ್ಳೆ ಗುಣಕ್ಕೆ ತುಂಬ ಭಗವಂತನೇ ಅನುಗ್ರಹ ಮಾಡಿ ಯಾವುದೋ ವ್ಯಕ್ತಿನ ಕಳಿಸ್ದ ನೋಡಿ. ಹಾಗಾಗಿ ನಾವು ಯಾವತ್ತೂ ನಿಸ್ವಾರ್ಥದಿಂದನೇ ಯೋಚನೆ ಮಾಡಬೇಕು. ನಾನು ನಂದು ಅಂತಂದರೆ ಅವ್ರ ಜೀವನ ಖಂಡಿತ ಚೆನ್ನಾಗಿರಲ್ಲ. ಇನ್ನೊಬ್ರಿಗೋಸ್ಕರ ಒಂದು ಸತಿ ಯೋಚನೆ ಮಾಡಿ, ಅದರಲ್ಲಿ ಸಿಗೋ ಆನಂದನೇ ಬೇರೆ. ಏನೋ ನನಗೂ ನಾನು ಆ ಥರನೇ ಯೋಚನೆ ಮಾಡ್ತೀನಿ, ನಾನು ಅದರಿಂದ ಆನಂದ ಕೂಡ ಪಟ್ಟಿದ್ದೀನಿ ತುಂಬ ಎಷ್ಟೋ ವಿಷಯಗಳಲ್ಲಿ. ನಾನು ನಂದು ಅಂತ ನಾನು ಯಾವತ್ತೂ ಯೋಚನೆ ಮಾಡ್ತಿರಲಿಲ್ಲ, ಈಗಲೂ ಮಾಡಲ್ಲ. ಆ ಥರ ಇದ್ದಾಗ ಅದರಲ್ಲಿ ಸಿಗೋ ಆನಂದನೂ ಬೇರೆ, ಮತ್ತು ಖುಷಿನೂ ಬೇರೆ. ಹಾಗಾಗಿ ಒಂದು ಸತಿ ಆ ಥರ ಯೋಚನೆ ಮಾಡಿ ನೋಡಿ, ನಿಮಗೆ ಗೊತ್ತಾಗತ್ತೆ ನಾನು ಹೇಳಿದ್ದೇನು ಅನ್ನೋದನ್ನು. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಮತ್ತು ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ನಿಮಗೆ ನೋಟಿಫಿಕೇಷನ್ ಬರುತ್ತೆ.